ಹೋಗು ಹೋಗುವ. ಅಯ್ಯಬ್ಬ. ವಾವ್, ಇದು ನೋಡಿ ಸೀನ್ ಹೆಂಗೆ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಬಂದಿದ್ದೀವಿ ನಾವು ಇವಾಗ. ಪ್ರಶಾಂತ್, ರೆಕಾರ್ಡ್ ಆಗ್ತಾ ಇದೆ. ಪ್ರಶಾಂತ್, ರೆಕಾರ್ಡ್ ಆಗ್ತಾ ಇದೆ. ಎಲ್ಲಿದೆ ದೇವಸ್ಥಾನ? ಮೇಲೆ ಬಂದೆ, ಸುಸ್ತಾಗಿದೆ. ಯಾಕಂದರೆ ಹತ್ತದೆ ಅಂದರೆ ಸ್ವಲ್ಪ ಕಷ್ಟ. ಬ್ರೋ ನಿಲ್ಲು, ನನಗೆ ಸ್ವಲ್ಪ ಹೈಟಿದ್ದು ಪ್ರಾಬ್ಲಮ್ ಇದೆ, ಹೈಟಿದ್ದು ಪ್ರಾಬ್ಲಮ್ ಇದೆ. ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೇಳು ಅವರನ್ನು. ನನಗೆ ಹೈಟ್ ಪ್ರಾಬ್ಲಮ್ ಇದೆ, ಅಂದರೆ ಸ್ವಲ್ಪ ಫೋಬಿಯಾ ಇದೆ. ಊ, ಜೈ ಕರ್ನಾಟಕ. ಬಿದ್ರು.
ನಮ್ಮ ಜೋಡ್ಸದ ಏರಿಯಾ ಫುಲ್ ತೋಜು.
ನೋಡಿ. ಎಲ್ಲಿಗೆ ಬೇಡ, ಅವರನ್ನು ಬಿಟ್ಟು ಹೋಗುದು ಬೇಡ ಬರೆಯ.
ಓಯ್.
ಮಂಡೆ ಬಿಸಿ ಎಲ್ಲರಿಗೂ ಇರುತ್ತೆ ಬಿಡಿ, ಮಂಡೆ ಬಿಸಿ ಇಲ್ಲದ ಯಾರಿದ್ದಾರೆ ಅಲ್ವಾ ಪ್ರಶಾಂತ್? ಅಲ್ಲಿ ಮೇಲೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಇವಾಗ. ಇಲ್ಲಿ ಆಯಿತು. ಈ ಇದರಲ್ಲಿ ಕಾಡಿನೊಳಗೆ ಹೋಗಿ ಹೋಗ್ಬೇಕಾದ್ರೆ ಒಳಗೆ. ಓ, ಅಲ್ಲಿ ಒಂದು ದಾರಿ ಕಾಣ್ತಾ ಇದೆ ನೋಡಿ ಚಿಕ್ಕದು. ಇದ್ರ ಒಳಗಿಂದ ಹೋಗಿ ಅಲ್ಲಿ ಹೋಗ್ಬೇಕು ಇವಾಗ. ಈಗ ಹೋಗುವ ಕಷ್ಟ ಇದೆ ನೋಡಿ, ಹಿಂಗೆ ಹೋಗುದು ಅಂತ. ಹಾಂ, ದೇವರಾಜರ ಎಂಟ್ರಿ ಗುಹೆಯೊಳಗೆ ಅಲ್ಲ, ಇದು ಇದರೊಳಗೆ, ಕಾಡಿನೊಳಗೆ.
ಮೆಲ್ಲ ಇಡಕ್ಕಾಗಲ್ಲ. ಕೈ ಕೊಡಿ. Come on, come on, come on, come on.
ಅದು ಕಷ್ಟ ಇದೆ ಆದರೆ.
ಮೆಲ್ಲ ಚಪ್ಪಲ್ ಬಾರ್ದು ಆಗ್ಲೂ ಎದುರುಳ್ಳಿ ಇರ್ಬೋದು. ಪಿಲಿ ಬತ್ತನ ರಪ್ಪ ಬಿರಾರು.
ಹುಲಿ ಬಂದರೆ ಓಡಿ ಬರೋಣ ಅಂತ ಹೇಳ್ತಿದ್ದಾರೆ ನಮ್ಮ ಪ್ರಶಾಂತ್. ಆದರೆ ನಮ್ಮ ದೇವರಾಜ್ ಇರುವಾಗ ಏನು ಹೆದರಿಕಿಲ್ಲ.
ದೇವರಾಜ ಅರಸು.
ದೇವರಾಜ್ ಅವರ ಪಿಲಿ ಪಿಲಿ. ಹಾಂ.
ಬಾರಿ ಜಾಗ್ರತೆ.
ಏ ಪ್ರಶಾಂತ್, ನನಗೊಮ್ಮೆ ಇವನು ಯಾರು ಗೊತ್ತಾ, ನಮ್ಮ ಅಭಿ ಇದ್ದಾನಲ್ವ, ಅವ್ನು ಮೀನು ಹಿಡಿಯೋಕ್ಕೆ ಕರ್ಕೊಂಡೋಗಿದ್ದ. ಉಬೇರ್ ಉಬೇರ್. ಆ ಟೈಮಲ್ಲಿ ಏನಾಗಿತ್ತು ನನಗೆ, ಹೀಗೆ ಹೋಗಿ ಮಳೆ ಬರುತ್ತಲ್ಲ, ಹಿಡಿಯೋ ಟೈಮಲ್ಲೇ ನನಗೆ ಮುಳ್ಳು ಚುಚ್ಚಿತ್ತು. ಎಲ್ಲಿಗೆ? ತಲೆಗೆ. ಇಷ್ಟು ದೊಡ್ಡದು ಮುಳ್ಳು ಗೊತ್ತಾ? ಅದ್ರ ಮಿಡ್ಲಲ್ಲಿ ಒಂದು ಹಾವು ಇತ್ತು. ಏನು ಭಾರಿ ಇತ್ತು, ತಮಾಷೆ ಇತ್ತು. ತುಂಬ ವರ್ಷ ಆಯಿತು, ಒಂದು 6-7 ವರ್ಷ ಆಯಿತು. ಈ ಸರಿ ಹೋಗ್ಲಿಕ್ಕಾಗಿಲ್ಲ. ಮೆಲ್ಲ ಮರೆ.
ನಾವು ಸಹ ಹೋಗ್ಲಿಲ್ಲ, ಹೋದ ಸರಿ ಹೋಗಿದ್ವಿ.
ಹಾಂ, ನನಗೆ ಅದು ಭಾರಿ ಖುಷಿ. ಆದರೆ ಈ ಸರಿ ಏನಾಯ್ತು?
ಪರಪುಗ ಪರಪುಗ.
ಜೈ ಜೈ ಜೈ.
ಪರತಂಬ ಅಂಚ ಅಂಚ ಪಿಲಿ ಪೈಲೆ.
ಪಿಲಿ.
ನುಂಗಿನ ಕಾದಿಲ್ಲ ಅಂಚ.
ಅಣ್ಣ ಅಣ್ಣ ಅಣ್ಣ.
ಅಣ್ಣ ಬರೀ ಲೆಕ್ಕ ಹಾಕಿಲ್ಲ ದಾಲ. Come on, come on.
ಅಣ್ಣ ಅಣ್ಣ, ಪುಡ್ಚ ಮರೆಯ, ನಿಜ ಪೊಡಿಗೆ.
ದಾಲ ಒಂದು ಮತ್ತೆ ಟ್ರೆಕ್ಕಿಂಗ್ ಬೋರ್ಡ್.
ಟ್ರೆಕ್ಕಿಂಗ್ ಬೋರ್ಡ್ ಅಂದು.
ನೀರು ಕುಲ್ವಾರ ಮೂಲು ದೇವರಾಜರ್. ಬಾಬು, ಒಂದು ನಿಮಿಷ, ಅರೇಲ್ಲ ನಾನು ಬರ್ತದೆ.
ಒಂದೊಂದು ಕಟ್ ಮಾಡ್ಬೇಕ ಮರ ವಿಡಿಯೋ.
ಮೊಬೈಲ್ ಕೊಡ್ಲಿ. ಮೆಲ್ಲ ಮೆಲ್ಲ, ಕೈ ಕೊರು, ಕೈ ಕೊರು.
ವಿಷಯ ಐತೆ, ಕಾರ್ ಸಮೇತ ಅಡ್ಡದೆ ಪಡು ವಿಡಿಯೋ.
ಅಡ್ಡನುಂಡು. ಏನೆಲ್ಲ ಬರೋಣ. ಅಲ್ಲ, ಹೋಗ್ಬಿಡಿ, ಬೆಲೆ ಬೆಲೆ, ಆರಾಮ್ಸೆ ಆರಾಮ್ಸೆ. ಕ್ಲೀನ್ ಉಂಟು ಅದಲ್ಲ. ಬರ್ಸ ಐತಿ, ಬರ್ಸ ಬತ್ತ ಮೂಲ ಕುಲ್ಲು ಒಂಜಿ ಅರ್ಧ ಗಂಟೆ. ವಾವ್, ಸೂಪರ್.
ಸೂಪರ್ ಇದೆ ನೋಡಿ. ಇವಾಗ ಮೇಲೆ ಹತ್ತಿದ್ವಿ ನಾವು ಬೆಟ್ಟದ ಮೇಲೆ.
ಆರಾಮ್ಸೆ. ಸೈಡ್ ಬೋರ್ಚ್, ಅಂಚ್ ಸೈಡ್ ಮಾತ್ರ ಬೋರ್ಚ್ ಮತ್ತೆ.
ಈ ಸೈಡಲ್ಲೇ ಬರಬೇಕಾಗತ್ತೆ. ಏನು ಭಾರಿ ಹೆದರಿಕೆ ನನಗೆ ಆ್ಯಕ್ಚುಲಿ ಈ ವಿಚಾರದಲ್ಲಿ, ಭಾರಿ ಹೆದರಿಕೆ.
ಟ್ರೆಕ್ಕಿಂಗ್.
ಯಾಕಂದ್ರೆ ಕಾಲೇ ಸರಿ ಇಲ್ಲ. ಆಕ್ಸಿಡೆಂಟಲ್ಲಿ ಎರಡು ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಹೋಗಿ ಎಲ್ಲಿ ನೇತಾಡಿಸಿ ಹಾಕಿದ್ರು ಒಂದು.
ಓಹೋ.
ಆದರೂ ಕಷ್ಟಪಟ್ಟು ಹೋಗ್ತಾ ಇದ್ದೆ. ಏ ಬಾ.
ಎಂತ ಸೂಪರ್ ವ್ಯೂ ಅಲ್ಲ.
ನೀರು ಬೇಕಿತ್ತಲ್ಲ ಮಾರ್ರೆ.
ಮಿತಿ ನೀರುಂಡು ಬಲೆ, ಮಿತ್ ನೀರುಂಡತೆ.
ಅದೇ.
ಅಂಚದ ಕಲ್ಲು.
ಹಾಂ ಹಾಂ ಅವು ಕಲ್ಲೇನೆ. ಹಾಂ ಪೈ. ಮೆಲ್ಲ ಮೆಲ್ಲ ಅಂತಲೇ ಅಂಜ.
ಅಲ್ಲಿ ಜಾರತ್ತೆ ಜಾರತ್ತೆ ಪುಣ್ಯಾತ್ಮ.
Okay, okay.
ಅವನು ಹೇಳ್ಕೊಂಡು ಹೋದ್ರೆ ಅವರು.
ಕನ್ನಡ.
ಅಲ್ವಾ?
ಹೋಯ್.
ನೋಡಿ, ಸ್ವಲ್ಪ ಚೆನ್ನಾಗಿದೆ. ಕೊನೆಗೂ ಒಂದು ಮೇಲ್ ಬಂದೆ, ಬಟ್ ನೀರು ಹಿಡ್ಕೊಂಡು ಬರೋಕೆ ನೆನಪಿಲ್ಲ. ಈ ಸಲ ಸೂಪರ್ ಉಂಟು ಮಾರ್ರೆ. ಅಯ್ಯೋ, ಎದೆ ನೋವು ಆಗ್ತಾ ಇದೆ. ಸುಸ್ತಾಯ್ತಲ್ಲ? ಅಲ್ಲಿ ಹೋಗಿ ಆಯಿತು. ಬೆರ್ಮರ ಕಲ್ಲು ಬೆಟ್ಟದ ತುದಿಯಲ್ಲಿ ನಿಂತು ವಿಡಿಯೋ ಮಾಡ್ತಾ ಇದ್ದೀನಿ. ಭಾರಿ ಗಾಳಿ ಇದೆ.
ಕಾರ್ಕಳದಲ್ಲಿ ಈ ಥರದ ವ್ಯೂ ಇದೆ ಅಂತ. ಇಲ್ಲಿ ದೇವಸ್ಥಾನ ಕೂಡ ಇದೆ.
ನಮ್ಮ ದೇವರಾಜ.
ಪಾದೆ.
ಊ.
ಹೋಗ್ತೀನಿ. ಹಾಂ.
ಮುಟ್ಟ ಬಲಿ ಆತು ಬೋಡಿಗಾರ.
ಅಂದರೆ ಫುಲ್ಲು ಜಾರುತ್ತೆ ಇದ್ರ ಒಳಗೆ. ಆ್ಯಕ್ಚುಲಿ ಇದು ಗುಹೆ, ಗುಹೆ ಅಲ್ವಾ ಪ್ರಶಾಂತ್ ಇದು?
ಗುಹೆ ಅಲ್ಲ ಅಲ್ಲ.
ಅಲ್ವಾ?
ಇದೊಂದು ವ್ಯೂ ಪಾಯಿಂಟ್ ಎಂತ ಉಂಟು ನೋಡು ಅಲ್ಲಿ. ನಮ್ದು ರಿತೇಶ್ ಅವರು.
ನಮ್ಮ ರಿತೇಶ್ ಹೋದ್ರು.
ಸಾಹಸಮಯ. ಏನುಂಟು?
ಅಣ್ಣ ಮೂಲು ಈ ಕುಲ್ಲೆ.
ಝೂಮ್ ಮಲ್ದಿತ್ತೇರು. ಎತ್ತರದ ಪ್ರದೇಶ. ರಿತೇಶ್ ಅವರೇ, ರಿತೇಶ್.
ವಾವ್, ಶಾರುಖ್ ಖಾನ್ ಸ್ಟೈಲಲ್ಲಿ. ಕೆಳಗಿಳಿತಾ ಇತ್ತು ಭಾರಿ ಜಾಗ್ರತೆಯಲ್ಲಿ, ಯಾಕಂದ್ರೆ ಇವತ್ತು ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲಿದೆಯಲ್ಲ, ಹಾಗಾಗಿ ನಾವು ಇವಾಗ ಬೆಟ್ಟದಿಂದ ಕೆಳಗಿಳಿತಾ ಇದ್ದೀವಿ. ದೊಡ್ಡ ಸಮಸ್ಯೆ ಅಂದರೆ ನಮ್ಮ ಗೈಡನ್ನು ವಾಪಸ್ ಕರ್ಕೊಂಡು ಹೋಗೋದು. ಕರ್ಕೊಂಡು ಹೋಗಿ ಅವರು ಎಲ್ಲಿಂದ ತಂದಿದ್ದೀವಿ ಅಲ್ಲಿ ಬಿಡೋದೇ ದೊಡ್ಡ ವಿಚಾರ ಆಗಿದೆ ಇವಾಗ. ಹಾಗೆ ಹೊರಡ್ತಾ ಇದ್ದೀವಿ. ಹೊರಟ್ಬಿಟ್ಟು ಅವರೆಲ್ಲ ಕೆಳಗೆ ಹೋದ್ರು, ನಾನು ಇನ್ನೂ ಹೋಗಿಲ್ಲ, ಹೋಗ್ತಾ ಇದ್ದೀನಿ. ಇಲ್ಲಿ ದೇವರ ಒಂದು ಕಲ್ಲಿದೆ, ಸ್ತಂಭ. ಅದರ ಕೆಳಗಡೆ ಒಂದು ದೇವರ ಪಾದ ಇದೆ. ಅದರ ಬಗ್ಗೆ ನಾನು ಮುಂದಕ್ಕೆ ಹೇಳ್ತೀನಿ ವಿಡಿಯೋದಲ್ಲಿ. ಇಲ್ಲಿ ದೇವರ ಪಾದ ಇದೆ ನೋಡಿ. ಇಲ್ಲಿ ಮೇಲ್ ಬರುವಾಗ ಯಾರು ಚಪ್ಪಲಿ ಹಾಕ್ಕೊಂಡು ಬರುವಂಗಿಲ್ಲ. ಹಾಗೆ. ನಾವು ಬರ್ತಾ ಇದ್ದೀವಿ ಇವಾಗ ವಾಪಸ್. ನಮ್ಮ ಗೈಡನ್ನು ವಾಪಸ್ ಕರ್ಕೊಂಡು ಬರೋದೇ ದೊಡ್ಡ ವಿಚಾರ ಆಗಿಬಿಟ್ಟಿದೆ ನಮಗೆ ಇವಾಗ. ದೇವರಾಜ್ ಕಿ ಜೈ.
ಗುರಿ ಆಗದು.
ದೇವರಾಜ್ ಅವರ ಲೈಫ್ ಹಿಸ್ಟ್ರಿ ಹೇಳ್ತಾ ಇದ್ದಾರೆ. ಅವರಿಗೆ ಒಂದು 40 ವರ್ಷ ಆಯ್ತಂತೆ ಇವಾಗ. ಬಟ್ ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ, ಹುಡುಗಿ ಹುಡುಕ್ತಾ ಇದ್ದಾರೆ. ಈ ಫೋಟೋ ಶೂಟ್ ಎಲ್ಲ ಆಯಿತು ಆ್ಯಕ್ಚುಲಿ, ಮೇಲ್ಗಡೆ ತುಂಬ ಚೆನ್ನಾಗಾಯಿತು. ನಮ್ಮ ಪ್ರಶಾಂತ್ ಕೇಳ್ತಿದ್ರು ಇವಾಗ ಹಾಸನದವರಂತೆ. ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, SLCಯಲ್ಲಿ ಏನು SLC ಮುಗಿಸಿದ ನಂತರ ಅವ್ರ ಅಪ್ಪ ಹೇಳಿದ್ರಂತೆ, ನೀನು ಕಾಲೇಜ್ ಹೋಗೋದು ಬೇಡ ಮಗನೇ, ನೀನು ಕಲ್ಲಿನ ಕೆಲಸಕ್ಕೆ ಹೋಗು ಅಂತ ಹೇಳಿದ್ರಂತೆ. ಹಾಗೆ ಅವರು ಈ ಕೆಲಸದಲ್ಲಿದ್ದಾರೆ. ತುಂಬ ಹಾರ್ಡ್ ವರ್ಕರ್, ತುಂಬ ಒಳ್ಳೆಯವರು, ಮನಸ್ಸಿಂದ ತುಂಬ ಒಳ್ಳೆಯವರು ಇದ್ದಾರೆ. ಅಜ್ಜಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, subscribe ಮಾಡಿ, share ಮಾಡಿ, comment ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಒಂದು ಚಟ್ನಿ ಒಂಚೂರು ಜಾಸ್ತಿ.
ಎಣ್ಣೆಗೆ ಒಂಥರ.
<laughs>